ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಜೀವನವನ್ನು ಸಾಗಿಸಲು ಧನ ಅತ್ಯಗತ್ಯ. ಆ ಧನಕ್ಕೆ ಮತ್ತು ಐಶ್ವರ್ಯಕ್ಕೆ ಮೂಲ ಎನಿಸಿಕೊಳ್ಳುವವರೇ ಮಹಾಲಕ್ಷ್ಮೀ ದೇವಿ. ಮಹಾಲಕ್ಷ್ಮಿ ಎಂಬ ಪದ ನಮ್ಮ ಕಿವಿಗೆ ಬಿದ್ದಾಗ ರೋಮಾಂಚನ ಮತ್ತು ಮಂಗಳಮಯವಾದಂತಹ ಭಾವನೆ ಮನದಲ್ಲಿ ಮೂಡುತ್ತದೆ. ಸಮೃದ್ಧಿ, ಫಲವತ್ತತೆ, ಮಾಡುವ ಕೆಲಸಗಳಲ್ಲಿ ವಿಜಯ, ಧಾನ್ಯ, ಆರೋಗ್ಯ, ಜ್ಞಾನ, ಧೈರ್ಯ, ಶಕ್ತಿಗಳೆಂಬ ಅಷ್ಟೈಶ್ವರ್ಯಗಳನ್ನು ದೇವಿ ಲಕ್ಷ್ಮಿ ಕರುಣಿಸುತ್ತಾರೆ. ಇಂತಹ ಲಕ್ಷ್ಮೀದೇವಿ ಭೂಮಿಯ ಮೇಲಿನ 5 ಸ್ಥಳಗಳಲ್ಲಿ ನಿರಂತರವಾಗಿ ಉಪಸ್ಥಿತರಾಗಿರುತ್ತಾರೆ. ಲಕ್ಷ್ಮೀದೇವಿ ವಾಸಿಸುವ ಈ 5 ಸ್ಥಳಗಳನ್ನು ಗುರುತಿಸಿ ಸೂಕ್ತ ರೀತಿಯಲ್ಲಿ ಆರಾಧನೆ ಮಾಡಿದರೆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಸದಾಕಾಲ ನಮಗೆಲ್ಲ ಪ್ರಾಪ್ತವಾಗುತ್ತದೆ. ಈ ಭೂಮಿಯ ಮೇಲೆ ಲಕ್ಷ್ಮೀದೇವಿ ಉಪಸ್ಥಿತರಾಗಿರುವ ಆ 5 ಸ್ಥಳಗಳು ಯಾವುವು ಎಂಬುದನ್ನು ನಾವೀಗ ತಿಳಿದುಕೊಳ್ಳೋಣ. ಲಕ್ಷ್ಮೀದೇವಿ ವಾಸಿಸುವ 5 ಸ್ಥಳಗಳು. ಕಮಲದ ಹೂವು. ಕಮಲದ ಹೂ ಲಕ್ಷ್ಮೀದೇವಿಯ ಪೀಠ ಅಥವಾ ಆಸನವಾಗಿದೆ. ಅಲ್ಲದೆ ಲಕ್ಷ್ಮೀದೇವಿ ಕಮಲದ ಹೂಗಳನ್ನು ಕೈಯಲ್ಲಿ ಹಿಡಿದಿರುತ್ತಾರೆ. ಕಮಲ ಶುದ್ಧತೆ, ಸೌಂದರ್ಯ ಮತ್ತು ಜ್ಞಾನೋದಯದ ಸಂಕೇತವಾಗಿದೆ. ಈ ಪುಷ್ಪ ಕೆಸರಿನಲ್ಲಿ ಬೆಳೆದರೂ ಸಹ ಬಹಳ ಶುದ್ಧವಾಗಿರುತ್ತದೆ. ನೀರಿನಲ್ಲೇ ಬೆಳೆದರೂ ಸಹ ಕಮಲ ನೀರಿಗೆ ಅಂಟಿಕೊಳ್ಳುವುದಿಲ್ಲ. ಕಮಲ ನಮಗೆ ಪ್ರಪಂಚದಿಂದ ಬೇರ್ಪಟ್ಟು ಉನ್ನತವಾದ ಆಧ್ಯಾತ್ಮಿಕ ಮೌಲ್ಯಗಳ ಮೇಲೆ ಕೇಂದ್ರೀಕರಿಸಿ ಬದುಕಲು ಪಾಠ ಮಾಡುತ್ತದೆ. ಕಮಲದ ಮೇಲೆ ಮಹಾಲಕ್ಷ್ಮೀ ದೇವಿಯ ಉಪಸ್ಥಿತಿಯು ನಿಜವಾದ ಸಮೃದ್ಧಿ ಕೇವಲ ಆರ್ಥಿಕ ಸಂಪತ್ತಿನಿಂದ ಮಾತ್ರವಲ್ಲ, ಆಂತರಿಕ ಶಾಂತಿ, ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯಿಂದಲೂ ಸಹ ದೊರೆಯುತ್ತದೆ ಎಂಬುದನ್ನು ತೋರಿಸುತ್ತದೆ. ಲಕ್ಷ್ಮೀದೇವಿಗೆ ಪದ್ಮಪ್ರಿಯ ಅಂದರೆ ತಾವರೆ ಹೂವನ್ನು ಇಷ್ಟಪಡುವವರು, ಪದ್ಮಮಾಲಾಧರ ದೇವಿ ಅಂದರೆ ತಾವರೆ ಹೂವಿನ ಹಾರವನ್ನು ಧರಿಸುವವರು, ಪದ್ಮಾಕ್ಷಿ ಅಂದರೆ ತಾವರೆಯಂತಹ ಕಣ್ಣುಗಳನ್ನು ಹೊಂದಿರುವವರು ಎಂಬೆಲ್ಲ ಉಪನಾಮಗಳಿಂದ ಕರೆದು ಪೂಜಿಸಲಾಗುತ್ತದೆ. ತಾವರೆ ಹೂವಿನಲ್ಲಿ ಲಕ್ಷ್ಮೀದೇವಿ ನೆಲೆಸಿರುವುದರಿಂದಲೇ ಲಕ್ಷ್ಮೀದೇವಿಯ ಪೂಜೆಯಲ್ಲಿ ತಾವರೆ ಪುಷ್ಪಗಳನ್ನು ಬಳಸುವ ಪರಿಪಾಠ ಮತ್ತು ಸಂಪ್ರದಾಯ ಬೆಳೆದು ಬಂದಿದೆ. ಕಮಲದ ಹೂಗಳಿಂದ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಕಷ್ಟಗಳೆಲ್ಲ ದೂರಾಗಿ ಲಕ್ಷ್ಮೀದೇವಿಯ ಕೃಪಾಶೀರ್ವಾದ ನಮ್ಮ ಮೇಲಿರುತ್ತದೆ.
ಮನುಷ್ಯನ ಕೈ ಬೆರಳಿನ ತುದಿಗಳಲ್ಲಿ ಪ್ರತಿನಿತ್ಯ ಬೆಳಿಗ್ಗೆ ನಾವು ಎದ್ದ ತಕ್ಷಣ ಮೊದಲು ಎರಡು ಅಂಗೈಗಳನ್ನು ನೋಡಬೇಕು. ದುಡಿಯುವ ಕೈಗಳ ಬೆರಳುಗಳ ತುದಿಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರುತ್ತಾರೆ. ಕೈಗಳ ಮಧ್ಯದಲ್ಲಿ ಸರಸ್ವತಿ ಮತ್ತು ಮೂಲೆಯಲ್ಲಿ ಗೋವಿಂದ ದೇವರು ನೆಲೆಸಿರುತ್ತಾರೆ. ಹೀಗಾಗಿಯೇ ಮುಂಜಾನೆ ಎದ್ದ ತಕ್ಷಣವೇ ಕೈಗಳನ್ನು ನೋಡಿಕೊಂಡು ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ತು ಗೋವಿಂದ, ಪ್ರಭಾತೆ ಕರದರ್ಶನಂ ಎಂಬ ಮಂತ್ರವನ್ನು ಪಠಿಸಬೇಕು. ಹೀಗೆ ಮಾಡುವುದರಿಂದ ಲಕ್ಷ್ಮೀದೇವಿಯ ದೃಷ್ಟಿ ಮುಂಜಾನೆ ಎದ್ದ ತಕ್ಷಣ ನಮ್ಮ ಮೇಲೆ ಬೀಳುತ್ತದೆ. ದಿನವೆಲ್ಲ ಚೆನ್ನಾಗಿ ಸಾಗುತ್ತದೆ. ಮನುಷ್ಯ ತನ್ನ ಕೈಗಳಿಂದ ಆದಷ್ಟು ಉತ್ತಮ ಕಾರ್ಯಗಳನ್ನು ಮಾಡಬೇಕು. ಇತರರಿಗೆ ಹಿಂಸಿಸುವುದು, ಮೋಸ ಮಾಡುವಂತಹ ಕೆಲಸಗಳನ್ನು ಮಾಡಲೇಬಾರದು. ಉತ್ತಮ ಕಾರ್ಯಗಳನ್ನು ಕೈಗೊಳ್ಳುವುದರಿಂದ ಲಕ್ಷ್ಮೀದೇವಿ ಸಂತಸಗೊಂಡು ಆಶೀರ್ವದಿಸುತ್ತಾರೆ. ಹಸುವಿನ ಹಿಂಭಾಗದಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ಗೋವನ್ನು ಬಹಳ ಪೂಜನೀಯ ಎಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಗೋಮಾತೆಯಲ್ಲಿ ಮುಕ್ಕೋಟಿ ದೇವಾನುದೇವತೆಗಳು ನೆಲೆಸಿರುತ್ತಾರೆ. ಗೋವಿನ ಹಿಂಭಾಗದಲ್ಲಿ ಧನಲಕ್ಷ್ಮಿಯ ವಾಸಸ್ಥಾನವಿರುತ್ತದೆ. ಇದೇ ಕಾರಣಕ್ಕೆ ಗೋವಿನ ಹಿಂಭಾಗಕ್ಕೆ ಅರಿಶಿಣ ಮತ್ತು ಕುಂಕುಮವನ್ನು ಲೇಪಿಸಿ ನಮಸ್ಕರಿಸುವಂತಹ ಪದ್ಧತಿ ಅನಾದಿ ಕಾಲದಿಂದಲೂ ಬೆಳೆದು ಬಂದಿದೆ. ಮುಂಜಾನೆ ಎದ್ದ ತಕ್ಷಣವೇ ಗೋವನ್ನು ದರ್ಶಿಸಿದರೆ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯನ್ನೇ ದರ್ಶಿಸಿದ ಫಲ ಪ್ರಾಪ್ತವಾಗುತ್ತದೆ. ಗೋವನ್ನು ಪೋಷಿಸಿ ಮತ್ತು ನಿಯಮಿತವಾಗಿ ಪೂಜಿಸುವುದರಿಂದ ಸಮೃದ್ಧಿ ಮತ್ತು ಸಂಪತ್ತು ನಮ್ಮದಾಗುತ್ತದೆ. ಆನೆಯ ಹಣೆ. ಆನೆಯ ಹಣೆಯ ಮೇಲೆ ಎರಡು ಉಬ್ಬುಗಳ ಮಧ್ಯಭಾಗದಲ್ಲಿ ಲಕ್ಷ್ಮೀದೇವಿ ನೆಲೆಸಿರುತ್ತಾರೆ. ಇದೇ ಕಾರಣಕ್ಕಾಗಿ ಆನೆಗಳನ್ನು ಬಹಳ ಪವಿತ್ರ ಎಂದು ಭಾವಿಸಲಾಗುತ್ತದೆ. ದೇವಸ್ಥಾನಗಳಲ್ಲಿಯೂ ಸಹ ಆನೆಗಳನ್ನು ಸಾಕಲಾಗಿರುತ್ತದೆ ಮತ್ತು ಮುಂಜಾನೆಯ ಸಮಯದಲ್ಲಿ ಆನೆಗಳನ್ನು ಪೂಜಿಸಲಾಗುತ್ತದೆ. ಬೆಳ್ಳಂಬೆಳಿಗ್ಗೆ ಆನೆಯ ಮುಖವನ್ನು ನೋಡಿ ದರ್ಶನವನ್ನು ಪಡೆದುಕೊಂಡರೆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಬಿಲ್ವಪತ್ರೆ. ಶಿವಪರಮಾತ್ಮರ ಆರಾಧನೆಯಲ್ಲಿ ಬಿಲ್ವಪತ್ರೆಗೆ ಮಹತ್ತರವಾದ ಸ್ಥಾನವಿದೆ. ಶಿವಪರಮಾತ್ಮರಿಗೆ ಒಂದು ದಳ ಬಿಲ್ವಪತ್ರೆಯನ್ನು ಅರ್ಪಿಸಿ ಮನಸಾರೆ ಪೂಜೆ ಮಾಡುವುದರಿಂದ ಮನದ ಆಸೆಗಳೆಲ್ಲವೂ ಶೀಘ್ರವೇ ಈಡೇರುತ್ತವೆ. ಹಾಗೆಯೇ ಬಿಲ್ವಪತ್ರೆ ಎಲೆಗಳ ಹಿಂಭಾಗದಲ್ಲಿ ಲಕ್ಷ್ಮೀದೇವಿ ವಾಸಿಸುತ್ತಾರೆ. ಇದೇ ಕಾರಣಕ್ಕಾಗಿ ಬಿಲ್ವ ವೃಕ್ಷವನ್ನು ಪೂಜಿಸುವುದರಿಂದ ಶಿವಪರಮಾತ್ಮರಲ್ಲದೆ ಮಹಾಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷಕ್ಕೂ ಸಹ ಪಾತ್ರರಾಗಬಹುದು. ಯಾರ ಮನೆಯಲ್ಲಿ ಬಿಲ್ವ ವೃಕ್ಷ ಇರುತ್ತದೆಯೋ ಆ ಮನೆ ಎಂದಿಗೂ ಸಹ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುವುದಿಲ್ಲ. ಆತ್ಮೀಯ ವೀಕ್ಷಕರೇ, ಮಹಾಲಕ್ಷ್ಮೀ ದೇವಿಯ ಆವಾಸ ಸ್ಥಾನ ಎನಿಸಿಕೊಳ್ಳುವಂತಹ 5 ಸ್ಥಳಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.